ಬಿಹಾರದಲ್ಲಿ ಮಹಾಗಠಬಂಧನ್ ಸರ್ಕಾರ ರಚನೆ ಖಚಿತ ಅಂತ ಎಐಸಿಸಿ ಅಧ್ಯಕ್ಷ ಮಲ್ಲಿಕಾರ್ಜುನ್ ಖರ್ಗೆ ಅವರು ಘೋಷಿಸಿದ್ದಾರೆ. ಇಪ್ಪತ್ತು ವರ್ಷಗಳಿಂದ ಮುಂದುವರೆದ ದುರ್ಬಲ ಆಡಳಿತಕ್ಕೆ ಕೊನೆ ಸಮಯ ಬಂದಿದೆ ಅಂತ ಹೇಳಿದ್ದಾರೆ. ಮತದಾನದ ಎರಡನೆಯ ಹಂತಕ್ಕೂ ಒಂದು ದಿನ ಮುನ್ನ ನೀಡಿದಂತಹ ಈ ಹೇಳಿಕೆ ಈಗ ರಾಜಕೀಯ ವಲಯದಲ್ಲಿ ವಿಶೇಷ ಪ್ರಾಮುಖ್ಯತೆ ಪಡೆದಿದೆ. ಇನ್ನು ಬಿಹಾರದ ವೈಭವವನ್ನ ನಾವು ಪುನಃ ಸ್ಥಾಪಿಸ್ತೇವೆ. ಮಹಾಗಠಬಂಧನ್ ಸರ್ಕಾರ ರಚನೆಯಾದ ಕೂಡಲೇ ಜನತೆಗೆ ನೀಡಿರುವಂತಹ ಎಲ್ಲಾ ಭರವಸೆಗಳನ್ನ ಜಾರಿಗೆ ತರಲಾಗುವುದು ಅಂತ ಖರ್ಗೆ ಅವರು ಭರವಸೆಯನ್ನ ನೀಡಿದ್ರು. ಇನ್ನು ಮುಂದೆ ಬಿಹಾರದ ಯುವಕರು ಉದ್ಯೋಗಕ್ಕಾಗಿ ವಲಸೆ ಹೋಗಬೇಕಾಗಿಲ್ಲ. ಬಿಹಾರದ ಪ್ರತಿಯೊಂದು ಮನೆ ಉಜ್ವಲ ಭವಿಷ್ಯವನ್ನ ಕಾಣಲಿದೆ. ಅನ್ಯಾಯ ಅಂತ್ಯವಾಗತ್ತೆ, ಸಾಮಾಜಿಕ ನ್ಯಾಯ ನೆಲೆಸತ್ತೆ. ದಲಿತರು, ಬುಡಕಟ್ಟು ಜನಾಂಗ, ಹಿಂದುಳಿದ ವರ್ಗಗಳು, ಆರ್ಥಿಕವಾಗಿ ದುರ್ಬಲ ವರ್ಗಗಳು ಹಾಗೂ ಅಲ್ಪಸಂಖ್ಯಾತರು ತಮ್ಮ ಹಕ್ಕುಗಳನ್ನ ಪಡಿತಾರೆ ಎಂದಿದ್ದಾರೆ. ಇನ್ನು ಖರ್ಗೆ ಅವರು ಮಹಿಳೆಯರನ್ನ, ರೈತರು ಹಾಗೂ ಯುವ ಜನರ ಆರ್ಥಿಕ ಪ್ರಗತಿಯನ್ನ ಸರ್ಕಾರದ ಪ್ರಮುಖ ಆದ್ಯತೆಯನ್ನಾಗಿಸೋಕೆ ಮಹಾಗಠಬಂಧನ್ ಬದ್ಧವಾಗಿದೆ ಎಂದಿದ್ದಾರೆ. ಬಿಹಾರದ ಚಿತ್ರಣವನ್ನ ಬದಲಾಯಿಸುವ ಸಮಯ ಬಂದಿದೆ. ಬಿಹಾರದ ಹೆಮ್ಮೆಯನ್ನ ಪುನಃಸ್ಥಾಪಿಸುವುದು ನಮ್ಮ ಸಂಕಲ್ಪ ಅಂತ ಖರ್ಗೆ ಅವರು ದೃಢ ನಿಲುವನ್ನ ವ್ಯಕ್ತಪಡಿಸಿದ್ದಾರೆ. ಇನ್ನು ಬಿಹಾರ ವಿಧಾನಸಭಾ ಚುನಾವಣೆಯ ಎರಡನೆಯ ಹಾಗೂ ಅಂತಿಮ ಹಂತದ ಮತದಾನ ನವೆಂಬರ್ ಹನ್ನೊಂದರಂದು ನಡೆಯಲಿದ್ದು, ನವೆಂಬರ್ ಹದಿನಾಲ್ಕರಂದು ಫಲಿತಾಂಶ ಪ್ರಕಟಗೊಳ್ಳಲಿದೆ. ರಾಜಕೀಯ ವಲಯದಲ್ಲಿ ಮಹಾಗಠಬಂಧನ್ ಸರ್ಕಾರದ ರಚನೆ ಬಿಹಾರದ ಭವಿಷ್ಯವನ್ನ ಬದಲಾಯಿಸುವಂತಹ ಪ್ರಮುಖ ಬೆಳವಣಿಗೆಯಾಗಿ ಈಗ ಪರಿಗಣಿಸಲಾಗ್ತಾ ಇದೆ.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.
ನಿಮಗೆ ಮಾಧ್ಯಮದಲ್ಲಿ ಕೆಲಸ ಮಾಡುವ ಆಸಕ್ತಿ ಇದೆಯಾ? ಹಾಗಾದ್ರೆ Karnataka TV ಡಿಜಿಟಲ್ ಮೀಡಿಯಾದಲ್ಲಿದೆ ನಿಮಗೆ ಒಳ್ಳೆಯ ಅವಕಾಶ. ಆಯ್ಕೆಯಾದವರಿಗೆ ಉಚಿತ ತರಬೇತಿ ಕೊಡ್ತೀವಿ. ತರಬೇತಿ ನಂತರ ಕೆಲಸ ಮಾಡುವ ಅವಕಾಶನೂ ಕೊಡ್ತೀವಿ. ಈ ಕೂಡಲೇ ನಿಮ್ಮ ಮಾಹಿತಿಯನ್ನ ಮೇಲ್ ಮಾಡಿ.